ವಸುಧೈವ ಕುಟುಂಬ,
ವಸುಧೈವ ಕುಟುಂಬ.
ಹಾಳಾದ ಹಸು ಅಡ್ಡ ಬಂದ್ಬಿಡ್ತು ಸ್ವಾಮಿ.
ಸದ್ಯ ಏನೂ ಆಗಿಲ್ಲ. ಏನಂದಿ ನೀನು? ಹಾಳಾದ ಹಸುನೆ? ಹಸು ಬಗ್ಗೆ ನಿನ್ಗೇನಯ್ಯ ಗೊತ್ತೋ? ಹಸುವನ್ನ ಹಾಳಾದ್ದು ಅಂತ ಕರೆಯೋಕೆ ಹೇಗೆ ಬಾಯಿ ಬಂತು ನಿನಗೆ? ಮುನ್ನೂರ ಮೂವತ್ತು ದೇವತೆಗಳನ್ನ ತನ್ನ ಮೈಯಲ್ಲಿ ಹೊತ್ತುಕೊಂಡಿರುವ ಪುಣ್ಯಕೋಟಿ ಇದು. ಇದು ಕೊಡೋ ಹಾಲಲ್ಲಿ ಸರಸ್ವತಿ, ಬಿಡೋ ಗಂಜಲದಲ್ಲಿ ಗಂಗಾದೇವಿ, ಗೋಮಯದಲ್ಲಿ ಲಕ್ಷ್ಮಿ, ನಾಲ್ಕು ಪಾದಗಳಲ್ಲಿ ನಾಲ್ಕು ಧರ್ಮ ದೇವತೆಗಳು, ಹಣೆಯಲ್ಲಿ ಶಿವ, ಮೂಗಲ್ಲಿ ಷಣ್ಮುಖ, ಕಿವಿಯಲ್ಲಿ ಅಶ್ವಿನಿ ದೇವತೆಗಳು, ಕಣ್ಣಲ್ಲಿ ಸೂರ್ಯಚಂದ್ರರೇ ಇರುವಂಥ ಗೋವನ್ನ ಹಾಳಾದ ಹಸು ಅಂತೀಯಲ್ಲಯ್ಯ. ಪುಣ್ಯಕೋಟಿ ಅನ್ನೋದು ಅಡ್ಡ ಬಂದು ಹಾಯೋ ಹಸು ಅಲ್ಲ, ನಾವು ಮುಂದೆ ಸಾಗೋ ಹಾದಿ ಹಾಯಾಗಿರ್ಲಿ ಅಂತ ಹಾರೈಸೋ ಕಾಮಧೇನು. ಇವತ್ತು ಭೂಮಿ ಮೇಲೆ ತಂದೆ ತಾಯಿನ ಬಿಟ್ರೆ ನಡೆದಾಡೋ ದೇವತೆ ಅಂತ ಇರೋದು ಈ ಗೋವು ಮಾತ್ರ. ನುಡಿಯೋ ನಾಲ್ಗೆ ಶುದ್ಧವಾಗಿರ್ಬೇಕು. ದಿನಾ ಗೋಮಾತೆ ಗಂಜಲದಲ್ಲಿ ನಾಲ್ಗೆ ತಿಕ್ಕೋ, ಶುದ್ಧಿಯಾಗತ್ತೆ. ಬಾ ಬಾ. ಆ ಹಾ, ಇನ್ನು ಮುಂದೆ ನನ್ನ ಹತ್ರ ಇಂಥ ಮಾತಾಡಬೇಡ. ಹ್ಮ್.
ವಸುಧೈವ ಕುಟುಂಬ,
ವಸುಧೈವ ಕುಟುಂಬ.